ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಒಂಬತ್ತು. ಏನ್ರಿ ನೀವು, ಎಷ್ಟು ಸಲ ಕಾಲ್ ಮಾಡಬೇಕು ನಿಮಗೆ? ನಾನು ಕರೆ ಮಾಡಿದರೆ ಕರೆ ಸ್ವೀಕರಿಸಬೇಕು ಅಂತ ಗೊತ್ತಾಗಲ್ವೇನ್ರಿ ನಿಮಗೆ? ಅಷ್ಟೊತ್ತಿಂದ ಕಾಯ್ತಾ ಇದ್ದೀನಿ. ತಕ್ಷಣವೇ ನೀವು ನಾನು ಹೇಳಿದ ಜಾಗಕ್ಕೆ ಬರಬೇಕು. ನಾನು ನಿಮಗೋಸ್ಕರ ಕಾಯ್ತಾ ಇದ್ದೀನಿ, ಅವನು ಆರ್ಡರ್ ಮಾಡುತ್ತಿದ್ದ. ಆಂ ಏನು? ನನ್ನನ್ನು ಒಳ್ಳೆ ಗುತ್ತಿಗೆಗೆ ತಗೊಂಡಿರೋರ ಥರ ಮಾತಾಡ್ತಿದ್ದೀರಲ್ಲ? ನಾನು ನಿಮ್ಮತ್ರ ಕೆಲಸಕ್ಕಿಲ್ಲ. ಮತ್ತೆ ನೀವು ಕರೆ ಮಾಡಿದಾಗಲೆಲ್ಲ ನಾನು ತೆಗೀಬೇಕು, ಮಾತಾಡಲೇಬೇಕು ಅಂತ ರೂಲ್ಸ್ ಇಲ್ಲ. ನನ್ನ ಫೋನು, ನನ್ನಿಷ್ಟ, ನಂಗಿಷ್ಟ ಇದ್ರೆ ತೆಗಿತೀನಿ, ಇಲ್ಲ ಅಂದರೆ ಇಲ್ಲ. ನಾನೇನೋ ನಿಮ್ಮತ್ರದಿಂದ ಕದ್ಕೊಂಡು ಬಂದಿದ್ದೀನಿ ಅನ್ನೋ ಥರ ಮಾತಾಡ್ತಿದ್ದೀರಲ್ಲ? ನೀವು ನನಗೋಸ್ಕರ ಕಾಯುವ ಅವಶ್ಯಕತೆನೇ ಇಲ್ಲ. ನೀವು ಹೇಳಿದಾಗೆಲ್ಲ ಹೇಳಿದ ಕಡೆ ಬರೋಕೆ ನನಗೆ ಆಗಲ್ಲ, ಹೇಳಿದಳು ಇಚ್ಛಾ. ಹೌದ್ರಿ, ನೀವು ನನ್ನತ್ರದಿಂದ ಕದ್ಕೊಂಡು ಹೋಗಿರೋರು. ನೀವು ಏನೇನೆಲ್ಲ ಕದ್ಕೊಂಡು ಹೋಗಿದ್ದೀರಿ ಅಂತ ಮೀಟ್ ಮಾಡಿದಾಗ ಹೇಳ್ತೀನಿ. ಅದನ್ನೆಲ್ಲ ನೀವು ರಿಟರ್ನ್ ಕೊಡಲೇಬೇಕು ನನಗೆ. ತಗೊಂಡು ಹೋಗುವಾಗ ಏನೂ ಅನ್ಸಲ್ಲ, ರಿಟರ್ನ್ ಮಾಡೋಕೆ ಆಗಲ್ಲ ನಿಮಗೆ. ನಾನೇನು ನಿಮ್ಮತ್ರದಿಂದ ಕದ್ಕೊಂಡು ಬಂದಿಲ್ಲ. ಮತ್ತೆ ಆವತ್ತು ಮಡಿಕೇರಿ ಹೋಟ್ಲಲ್ಲಿ ಕೊಟ್ಟ ಬಿಲ್ನ ಅಮೌಂಟ್ ನಿಮ್ಮ ಕಾರ್ನ ಡ್ಯಾಶ್ ಬೋರ್ಡ್ನೊಳಗೆ ಇಟ್ಟು ಬಂದಿದ್ದೀನಿ, ತಗೊಳ್ಳಿ. ನನಗೆ ದುಡ್ಡು ಬೇಡ. ನಿಮಗೆ ಕೆಲಸ ಸಿಕ್ಕಿರೋದಕ್ಕೆ ಟ್ರೀಟ್ ಬೇಕು. ಇವತ್ತು ನೀವು ನನಗೆ ಟ್ರೀಟ್ ಕೊಡಿಸಲೇಬೇಕು. ಕೊಡಿಸೋ ತನಕ ಬಿಡೋದೇ ಇಲ್ಲ ನಿಮ್ಮನ್ನು. ಅವನಿಗಿಂದು ಅವಳನ್ನು ಮೀಟ್ ಮಾಡಲೇಬೇಕಾಗಿತ್ತು. ಅವಳು ಅವನ ಸೊತ್ತು ಎಂಬಂತೆ ಮಾತಾಡುತ್ತಿದ್ದ. ಅವಳ ಬಳಿ ವಾಹನವಿಲ್ಲವಲ್ಲ, ಆದ್ದರಿಂದ ಅವನು ಹೇಳಿದ, ಇಚ್ಛಾ, ನಿಮಗೆ ಬರೋಕೆ ಗಾಡಿ ಇಲ್ಲ ಅಂದರೆ ನಾನೇ ನಿಮ್ಮನೆ ಹತ್ರ ಬರ್ತೀನಿ. ಹೊರಟು ರೆಡಿಯಾಗಿರಿ, ಬಂದು ಪಿಕ್ ಮಾಡ್ಕೋತೀನಿ. I am really sorry Mister Ayush sir ಅವರೇ, ನಾನೀಗ ಮನೆಯಲ್ಲಿಲ್ಲ. ಸ್ವಲ್ಪ ಬೇರೆ ಕೆಲಸದ ಮೇಲೆ ಹೊರಗೆ ಬಂದಿದ್ದೀನಿ. ಅವಳ ಉತ್ತರ ಕೇಳಿ ಅವನಿಗೆ ತುಂಬ ನಿರಾಸೆಯಾಗಿತ್ತು. ಇಂದಿನ ಸಂಚಿಕೆಯಲ್ಲಿ ಶಾನ್ವಿ ಕನ್ನಡ ಕಾದಂಬರಿ ಚಾನಲ್ನಲ್ಲಿ ವೀಕ್ಷಿಸಿ. Thank you for watching.